ಎಲ್ಲ ಬಂಧುಗಳು ತುಂಬಾ ವಿಜೃಂಭಣೆಯಿಂದ ಈ ಒಂದು ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಿದ್ದಾರೆ. ಮೊದಲನೇದಾಗಿ ನಾನು ಅವರೆಲ್ಲರಿಗೂ ಶುಭಾಶಯ ತಿಳಿಸ್ತೀನಿ. ಯಾಕೆಂದ್ರೆ ಇವತ್ತು ಒಂದು ಒಂದು ಸಮಾಜ ಮುಂದೆ ಬರ್ಬೇಕು ಅಂದ್ರೆ ಮುಖ್ಯವಾಗಿ ಸಂಘಟನೆ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ವಾಲ್ಮೀಕಿ ಜನಾಂಗದ ಪ್ರತಿಯೊಬ್ಬರು, ಚಿಕ್ಕವರು ದೊಡ್ಡವರು ಎಲ್ಲ ಕೂಡಿ ಒಂದು ಆಚರಣೆ ಮಾಡ್ತಿದ್ದಾರೆ. ತುಂಬಾ ಸಂತೋಷ ಆಗ್ತೈತೆ. ವಾಲ್ಮೀಕಿ ಅವರು ಅವ್ರ ಹಿಂದೆ ಮಾಡ್ತಿದಂತ ವೃತ್ತಿಯನ್ನು ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ನಡಿಬೇಕು ಅಂತ ನಮ್ಗೆಲ್ಲರಿಗೂ ಮಾರ್ಗದರ್ಶನ ನೀಡಿದ್ದಾರೆ. ಅದು ಒಂದು ಕಾವ್ಯವಾಗದಲೇನೆ ರಾಮಾಯಣ ಎಂಬುದು ಒಂದು ಕಾವ್ಯ ಕಾವ್ಯನೇ ಅಲ್ಲ, ಕಾವ್ಯ ರೀತಿಯಲ್ಲಿದೆ. ಅದು ನಾವೆಲ್ಲನ ಪ್ರೀತಿ ವಿಶ್ವಾಸದಿಂದ ಕಾಣ್ಬೇಕು. ಅವಾಗ ಮಾತ್ರ ನಾವು ಬದಲಾವಣೆ ಆದಾಗ ಮಾತ್ರನ ಈ ಒಂದು ಸಮಾಜ ಚೆನ್ನಾಗಿರ್ತೈತೆ ಅಂತ ವಾಲ್ಮೀಕಿ ಅವರು ನಮ್ಗೆಲ್ಲ ಮಾರ್ಗದರ್ಶನ ನೀಡಿದ್ದಾರೆ. ಆ ಮಾರ್ಗದರ್ಶನ ನಾವೆಲ್ಲ ಹೋಗೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನನಗೂ ತುಂಬಾ ಸಂತೋಷ ಆಗಿದೆ. ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೀನಿ.
ಮತ್ತು ಏನ್ ಶಿರಾ ತಾಲೂಕಲ್ಲಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಹಬ್ಬದ ವಾತಾವರಣದಲ್ಲಿ ಇವತ್ತು ನಮ್ಮ ಪೂನಳ್ಳಿ ಬಂಡೆ ರಾಮಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಅದ್ದೂರಿಯಾಗಿ ಯಶಸ್ವಿಯಾಗಿ ನಡೀತಾ ಇದೆ ಕಾರ್ಯಕ್ರಮ. ನಾನಾದ್ರೂ ಹೇಳೋದು ಇದಿಷ್ಟೇ, ಇವತ್ತು ವಾಲ್ಮೀಕಿ ಇವತ್ತು ಒಂದು ಸಮಾಜಕ್ಕೆ ವಾಲ್ಮೀಕಿ ಆಗಿರಲಿಲ್ಲ, ಎಲ್ಲ ಸಮಾಜಕ್ಕೂ ವಾಲ್ಮೀಕಿಯವರಾಗಿದ್ರು. ಅವ್ರ ಮಾರ್ಗದರ್ಶನ ಸಹ ಎಲ್ಲ ಸಮಾಜಕ್ಕೂ ಸಹ ಇತ್ತು. ಇವತ್ತು ಏನು ಇವ ಅದ್ದೂರಿಯಾಗಿ ಏನು ಆಚರಣೆ ಮಾಡ್ತಾ ಇದ್ದಾರೆ, ಮುಂದೆನೂ ಸಹ ಪ್ರತಿ ವರ್ಷನೂ ಅದ್ದೂರಿಯಾಗಿ ಆಚರಣೆ ಮಾಡಲಿ. ಮತ್ತೆ ಏನು ಪ್ರತಿ ವರ್ಷನೂ ಏನು ಸರ್ಕಾರಿ ನೌಕರರು ಶಿರಾ ತಾಲೂಕಲ್ಲಿ ವಾಲ್ಮೀಕಿ ಜಯಂತಿ ಆಚರಣೆ ಅಲ್ಲ, ಪ್ರತಿ ಮನೆಯಲ್ಲೂ ಸಹ ಹಬ್ಬದ ವಾತಾವರಣದಲ್ಲಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಿ ಇವತ್ತು ಒಂದು ಯಶಸ್ವಿಗೊಳಿಸ್ಬೇಕು ಅಂತಲಾದ್ರೂ ನಾನು ಈ
ಎಲ್ಲ ನನ್ನ ಮಿತ್ರರೇ, ಬಂಡೆ ರಾಮಕೃಷ್ಣಪ್ಪನವರ ನೇತೃತ್ವದಲ್ಲಿ ಇವತ್ತು ಈ ತಾಲೂಕಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ವಾಲ್ಮೀಕಿ ಜಯಂತಿ ನಡೀತಾ ಇದೆ. ಮೊದಲು ಅವರ ನೇತೃತ್ವದ ಎಲ್ಲ ಮುಖಂಡರುಗಳಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹುಶಃ ವಾಲ್ಮೀಕಿ ಜಯಂತಿ ಜಯಂತಿಯಾಗಿ ಆಚರಣೆಗೆ ಉಳಿದೆ ಆ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸುವಂಥ ಹೋರಾಟಕ್ಕೂ ಸಹ ಈ ಒಂದು ನಾಂದಿ ಆಗಲಿ ಈ ಕಾರ್ಯಕ್ರಮ ಅಂತ ನಾನಾದರೂ ಆಶಯವನ್ನು ವ್ಯಕ್ತಪಡಿಸ್ತಾ, ಬಹುಶಃ ವಾಲ್ಮೀಕಿಯವರಿಗೆ ಮತ್ತೆ ನನ್ನ ಸಮುದಾಯಕ್ಕೆ ರಾಮಾಯಣದ ಒಂದು ಅತ್ಯಂತ ವಿಶೇಷವಾದಂತಹ ಸ್ಥಾನಮಾನ ಇದೆ. ಬಹುಶಃ ಆ ಸ್ಥಾನಮಾನವನ್ನ, ಆ ಒಂದು ಇದನ್ನ ಉಳಿಸ್ಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಬಹುಶಃ ಶಿರಾ ತಾಲೂಕಿನಿಂದ ಏನು ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸುವಂತ ನಿಟ್ಟಿನಲ್ಲಿ ಈ ರಾಜ್ಯ, ಈ ಜಿಲ್ಲೆ ಎಲ್ಲ ಮುಖಂಡರುಗಳು ಮತ್ತೊಮ್ಮೆ ಸಂಘಟಿತರಾಗಿ ಹೋರಾಟ ಮಾಡಬೇಕು. ಸಂಘಟಿತರಾಗಿ ಹೋರಾಟ ಯಶಸ್ವಿ ಆಗು ಆಗಬೇಕು. ಆ ಮೂಲಕ ಆ ಮೂಲಕ ಏನು ಈ ರಾಜ್ಯದಲ್ಲಿ ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅದು ಸರಿಪಡಿಸುವಂತ ಮುಂದಿನ ದಿನಗಳಲ್ಲಿ ಸರಿಪಡಿಸುವಂತ ಮತ್ತಷ್ಟು ಉಗ್ರತರನಾದಂಥ ಹೋರಾಟ ಆಗಲಿ ಅಂತ ನಾನಾದರೂ ಆಶಯವನ್ನು ವ್ಯಕ್ತಪಡಿಸ್ತೇನೆ.